ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ಸ್ಲೀವ್ಸ್ ಕಟ್ಟಿಂಗನ್ನು ಮಾಡಿ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ವಾ. ಇವತ್ತು ನಾನು ಸ್ಲೀವ್ಸ್ ಕಟ್ಟಿಂಗು ಅಂದರೆ ಪಫ್ ಸ್ಲೀವ್ಸು ಮೇಲ್ಗಡೆ ನೆರಿಗೆ ಬರುತ್ತೆ, ಆ ರೀತಿ ಸ್ಲೀವ್ಸು ಬಂದಾಗ ನಾನು ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಆದಷ್ಟು ತುಂಬ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಇವಾಗ ಮತ್ತೆ ಈ ಥರದ್ದೊಂದು ಬ್ಲೌಸ್ ಬಂತು ಅಲ್ವಾ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದು ಇವಾಗ ಬಟ್ಟೆನ ಕಾಟನ್ ಲೈನಿಂಗ್ ಬಟ್ಟೆ ತೊಗೊಂಡಿದ್ದೀನಿ, ನೋಡ್ತಿರ್ಬೋದು. ಇದು ಎಷ್ಟು ತೊಗೋಬೇಕಪ್ಪ ಅಂತಂದರೆ, ಈ ಥರದ ಸ್ಲೀವ್ಸ್ ಏನಾದರೂ ಬಂತು ಅಂದರೆ ನೀವು 80 ಸೆಂಟಿಮೀಟ್ರ್ ತೊಗೋಬೇಕಾಗುತ್ತೆ. 80 ಸೆಂಟಿಮೀಟ್ರ್ ತೊಗೊಂಡ್ರೆ ನಿಮ್ಗೆ ಆರಾಮಾಗಿ ಆಗುತ್ತೆ. ಯಾಕಂದರೆ ಇದು ಉದ್ದ ಸ್ಲೀವ್ಸ್ ಬೇಕಾಗಿರೋದ್ರಿಂದ ನಮಗೆ ಬಟ್ಟೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಈ ರೀತಿ 4 ಫೋಲ್ಡ್ ಹಾಕ್ಕೊಂಡ್ವಲ್ಲ, ನಾರ್ಮಲಾಗಿ ನಾವು ಯಾವ ರೀತಿ ಬಟ್ಟೆ ಕಟ್ ಮಾಡ್ಕೊಂಡು ಅಂದರೆ ಸ್ಲೀವ್ಸ್ ಕಟ್ ಮಾಡ್ಕೊತೀವಲ್ಲ ಅದೇ ರೀತಿ ಹಾಕ್ಕೋಬೇಕು ಬಟ್ಟೆನ. ಈ ರೀತಿ ಹಾಕ್ಕೊಂಡಾದ್ಮೇಲೆ ಕರೆಕ್ಟಾಗಿ ಇದು 4 ಫೋಲ್ಡ್ ಆಯಿತು, ನೋಡ್ತಾ ಇರ್ಬೋದು, ಇದು 4 ಫೋಲ್ಡ್ ಆಯಿತು. ಇವಾಗ ನೀಟಾಗಿ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ಲು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇವಾಗ ಇದೇನಿದು ಫೋಲ್ಡ್ ಮಾಡ್ಕೊಂಡ್ವಿ ಅಲ್ವಾ, ಇದು ಓಪನ್ ಸೈಡ್ ಈ ಕಡೆ ಇರಲಿ. ಕರೆಕ್ಟಾಗಿ ಇಲ್ಲಿ ಸ್ಟಿಚ್ಚಿಂಗು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಂಬಿಡಿ. ಒಂದು ಹಾಫ್ ಇಂಚ್ ಆಗುವಷ್ಟು ಇಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ. ಅದು ಆದಮೇಲೆ ಇವಾಗ ಕರೆಕ್ಟಾಗಿ ಆ ಒಂದು ಬ್ಲೌಸು ಎಷ್ಟಿರುತ್ತೆ ನೋಡ್ಕೊಂಬಿಟ್ಟು ಅಳತೆ ಮಾಡಿಕೊಂಡು ಟೇಪಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ 9.5 ತೊಗೊತಾ ಇದ್ದೀನಿ. ಆಲ್ರೆಡಿ ಇಲ್ಲಿ ಹಾಫ್ ಇಂಚ್ ಬಿಟ್ಟಿದ್ದೀನಿ, ಇಲ್ಲಿ ಕೂಡ ನಾನು ಬಿಡಬೇಕು. 9.5 ಅಲ್ವಾ, ಕರೆಕ್ಟಾಗಿ ಒಂದು ಮಾರ್ಕು, ಕರೆಕ್ಟಾಗಿ ರೆಡಿ ಒಂದು ಮಾರ್ಕು ಪ್ಲಸ್ ಒಂದು ಅರ್ಧ ಇಂಚಿಗೆ ಎಕ್ಸ್ಟ್ರಾ ಒಂದು ಮಾರ್ಕು, ಈ ರೀತಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವಾಗ ನೀಟಾಗಿ ಈ ಕಡೆ ಲೈನ್ ಏನಿದೆ ಅಲ್ವಾ, ಇವಾಗ ಸ್ಟ್ರೇಟಾಗಿ ಲೈನ್ ಹಾಕೊಂಬಿಡಿ. ಹಿಂಗೆ ಹಾಕ್ಕೊಂಡ್ವಿ ಅಲ್ವಾ. ಇದು ಇವಾಗ ಸ್ಲೀವ್ಸ್ ಇವಾಗ ಹಾರ್ಮೋಲ್ ಶೇಪ್ ಏನಿದೆ ಅಲ್ವಾ ಅದನ್ನು ತಕ್ಕೊಂಬಿಡೋಣ ಫಸ್ಟು. ಅವ್ರದ್ದು ಹಾರ್ಮೋಲ್ ಶೇಪು ಎಷ್ಟು ಬರುತ್ತೆ ಅಂತ ನೋಡ್ಕೊಬೇಕು ಫಸ್ಟು. ಅಳತೆ ಬ್ಲೌಸಲ್ಲಿ ಆ ಕಂಕ್ಳು ಒಂದು ಹಾರ್ಮೋಲ್ ಶೇಪ್ ಹಿಡಿದು ಅಳತೆ ಮಾಡ್ಕೋಬೇಕಾಗುತ್ತೆ. 7.5 ಬಂತು ಅಂದ್ಕೊಳ್ಳಿ, 7.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಕರೆಕ್ಟಾಗಿ ಡೌನಿಂಗ್ ಎಷ್ಟು ತೊಗೋಬೇಕಪ್ಪ ಅಂತಂದರೆ 3 ಇಂಚು ಆರಾಮಾಗಿ ಆಗುತ್ತೆ. 3 ಇಂಚು ಈ ಒಂದು ಲೆಂತ್ ಸ್ಲೀವ್ಸಿಗೆ ಡೌನಿಂಗ್ ಬಂದು 3 ಇಂಚು. ಇನ್ನೂ ಡೌನಿಂಗ್ ಇತ್ತು 10, 10.5 ಇತ್ತಂದರೆ ಒಂದು 3.25, 3.5 ಇಂಚ್ ತೊಗೊಂಡ್ರು ನಡೆಯುತ್ತೆ. ಇವಾಗ ಸ್ಟ್ರೇಟಾಗಿ ಈ ರೀತಿ ಲೈನ್ ಹಾಕೊಂಬಂದ್ಬಿಡಿ. ಈ ರೀತಿ ಲೈನ್ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಏನರಲ್ಲಿ ನಾವು 7.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಇದು ಫಿಟ್ಟಿಂಗ್ ಇಲ್ಲಿಗೆ ಬರಬೇಕು. ಮತ್ತು ತಿರ್ಗಾ ಇಲ್ಲಿಂದ ಇಲ್ಲೇನು ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಇವಾಗ ಇದು ಫಿಟ್ಟಿಂಗ್ ಹೊಲಿಗೆ. ಇಲ್ಲಿಂದ ಈ ಒಂದು ಹೊಲಿಗೆ ಈ ಒಂದು ಮಾರ್ಕ್ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಕರೆಕ್ಟಾಗಿ 3 ಇಂಚಾಗುವಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಇಲ್ಲಿಂದ 3 ಇಂಚಿಗೆ ಒಂದು ಮಾರ್ಕು. ತಿರ್ಗಾ ಇಲ್ಲಿಂದ ಇದು ಕೂಡ ನಾವು ಬಾಕ್ಸ್ ರೀತಿ ಹಾಕೋಬೇಕು. ಇಲ್ಲಿಂದ ಇದು ಕೂಡ 3 ಇಂಚು, ಓಕೆನಾ? ಇವಾಗ ಬಾಕ್ಸ್ ಮಾಡ್ಕೊಂಬಿಡೋಣ ಈ ರೀತಿ. ಹಿಂಗ 3 ಇಂಚು, ಹಿಂಗ 3 ಇಂಚು ಬಾಕ್ಸ್ ರೀತಿ ರೆಡಿ ಆಯ್ತಲ್ವಾ. ಇವಾಗ ಒಂದು ಶೇಪ್ ಕೊಡಬೇಕು. ಯಾವ ರೀತಿ ಅಂತಂದರೆ ಇಲ್ಲಿ ಬಂದು ಕರೆಕ್ಟಾಗಿ ಈ ಒಂದು ಕರ್ವ್ ಶೇಪ್ ಕೊಟ್ಬಿಡಿ. ಇಲ್ಲಿ ಆರ್ಮರ್ ಶೇಪ್ ತಕ್ಕಂತೀವಲ್ವ, ಆ ಒಂದು ಕರ್ವ್ ಶೇಪ್ ಕೊಟ್ಬಿಟ್ಟು ಇವಾಗ ನೀಟಾಗಿ ಈ ಒಂದು ಸ್ಲೀವ್ಸ್ ಯಾವ ರೀತಿ ಬರುತ್ತೋ ಆ ರೀತಿಯ ಒಂದು ಶೇಪ್ ಕೊಡಬೇಕು. ಇದು ಹಿಂಗೆ ಹೋಗುತ್ತೆ, ಬಟ್ ನಾನಿಲ್ಲಿ ಈ ರೀತಿ ತಗೋಬೇಕು ಈ ಒಂದು ಪಪ್ಪು ಸ್ಲೀವ್ಸಿಗೆ. ಅಷ್ಟೇ, ತುಂಬ ಈಸಿ, ಕಷ್ಟ ಅಂತೂ ಇಲ್ಲ. ಇದು ನಮಗೆ 3 ಇಂಚು ತೊಗೊಂಡಿದ್ವಲ್ವ, ಇವಾಗ ಈ ರೀತಿ ಡೌನಿಂಗನ್ನು ತೊಗೊಂಡು ಮಾರ್ಕ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡಿ ತೋರಿಸ್ತೀನಿ ಶೇಪ್ ಯಾವ ರೀತಿ ಬರುತ್ತೆ ಅಂತ. ಈ ರೀತಿ ಬಂದಿದೆ. ನಿಮಗೆ ಇಲ್ಲಿ 3 ಇಂಚು ಸ್ವಲ್ಪ ಕಡಿಮೆ ಆಯಿತು, ಇನ್ನೊಂಚೂರು ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳೋದಾದರೂ ಇಟ್ಕೋಬೋದು. ಬಟ್ ನನಗಿಲ್ಲಿ ಬಾಡಿ ಮೆಜರ್ಮೆಂಟಿಗೆ ಬಟ್ಟೆ ಸಾಲ್ಟ್ ಜನ ಸಿಗುತ್ತೆ. ಇದನ್ನು ಕೂಡ ನೀವು ಗಮನಿಸಬೇಕಾಗುತ್ತೆ. ಸುಮ್ಮನೆ ನಾವು ಸ್ಲೀವ್ಸ್ ಫಸ್ಟ್ ಕಟ್ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಬಟ್ಟೆ ಇದೆ ಅಂದ್ಬಿಟ್ಟು ಸುಮ್ಮನೆ ಕಟ್ ಮಾಡ್ಕೊಳ್ಳೋದಲ್ಲ, ಇದನ್ನು ಕೂಡ ನಾವು ಅಬ್ಸರ್ವ್ ಮಾಡ್ಕೋಬೇಕಾಗುತ್ತೆ. ಬಾಡಿ ಮೆಜರ್ಮೆಂಟಿಗೆ ಬಟ್ಟೆ ಉಳಿಯುತ್ತಾ ಇಲ್ಲ ಅಂತ. ನಿಮಗೆ ಬಟ್ಟೆ ಇನ್ನೂ ಇತ್ತಂದರೆ 3.5 ಇಂಚಿಗಾದರೂ ನೀವು ತೊಗೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಸ್ಲೀವ್ಸು ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡೋದು ತುಂಬ ಈಸಿಯಾಗಿ ಆರಾಮಾಗಿ ಶೇಪ್ ಕೊಟ್ಕೊಂಡು ಮಾಡುವಂಥ ಒಂದು ಸ್ಲೀವ್ಸು ಕಟ್ ಮಾಡ್ಬೋದು ಸ್ನೇಹಿತರೆ. ಇವಾಗ ನಾನು ಶೇಪ್ ತೆಗೆಯೋದಿಲ್ಲ, ಫ್ರಂಟು ಬ್ಯಾಕು. ನಾನು ಲೈನಿಂಗ್ ಮೇನ್ ಫ್ಯಾಬ್ರಿಕ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ನಾನು ಶೇಪ್ ತೆಗಿತೀನಿ. ನೋಡಿದ್ರಲ್ವ, ಈ ಒಂದು ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ವ, ಇದು ಸ್ಟಿಚಿಂಗ್ ಆದಮೇಲೆ ಕೂಡ ತೋರಿಸ್ತೀನಿ, ಇಲ್ಲಾಂದರೆ ಯಾವ ರೀತಿ ಇಲ್ಲಿ ನೆರಿಗೆನ ಮಾಡಬೇಕು ಅಂತ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಈ ಒಂದು ವಿಡಿಯೋಗೆ ಯಾರಾದರೂ ಕಮೆಂಟ್ ಹಾಕಿದರೆ ಮಾತ್ರ, ಓಕೆನಾ? ಈ ಒಂದು ಸ್ಲೀವ್ಸ್ ಶೇಪು ಸ್ಟಿಚಿಂಗ್ ಕೂಡ ತೋರಿಸಿ ಅಂತ ಕಮೆಂಟ್ ಹಾಕಿದರೆ ನೆಕ್ಸ್ಟ್ ವೀಡಿಯೋದಾಗೆ ನಾನು ಸ್ಟಿಚಿಂಗ್ ಮಾಡುವಾಗ ವೀಡಿಯೋನ ಶೇರ್ ಮಾಡ್ಕೊತೀನಿ ಸ್ಟಿಚಿಂಗು. ಇಲ್ಲಿ ನಾನಿಲ್ಲಿ ಬಾಡಿ ಮೆಜರ್ಮೆಂಟನ್ನು ಕಟ್ ಮಾಡಿ ಎತ್ತಿಟ್ಕೊತೀನಿ.
ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you for watching.